ಇವತ್ತ ನಾಳೆ ಡೆಲ್ಲಿದಾಗ ಇವು ಬಟ್ಟಿ ಭಾಳ ನಡ್ದಾವ ನೋಡ್ರಿ. ಅದ?
ಅಣ್ಣ ಚಾವ್.
ಅಣ್ಣ ಚಾವ್, ಓ ಸರಿ, ಅಣ್ಣ ಚಾವ್.
ಮುಂದ?
ಅಣ್ಣ ಚಾವ್, ಸೌತ್ ಇಂಡಿಯನ್ ಚೈನೀಸ್.
ಬರ್ರಿ ಫ್ರೆಂಡ್ಸ್, ಸ್ಯಾಂಡ್ವಿಚ್ ತಿನ್ನವಿ.
ಬರ್ರಿ ನಮ್ಮ ಸ್ಯಾಂಡ್ವಿಚ್. ಎಲ್ಲರಿಗೂ ನಮಸ್ಕಾರ, welcome to Ambika Santosh Kutumba vlogs. So ಈಗ ನಾ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ ನೋಡ್ರಿ ಇವತ್ತ.
ಈಗ ನಮ್ಮ ಮಮ್ಮಿ ನಮ್ಮ ಸಲಕ ಸ್ಯಾಂಡ್ವಿಚ್ ಮಾಡಿಲ್ಲ. ಈಗ ನಾವು ತಿಂದ್ಕೆ ಈಗ ನೀವು ಮುಂದೆ ನೋಡ್ರಿ ಏನಾಗ್ತದ, ಏನ್ ಸುದ್ದಿ. ಬರ್ರಿ ಗಾಯ್ಸ್.
ಇವತ್ತು ಮಾರ್ಕೆಟ್ ಅದ. ಸೊ ನೋಡಮ್ ಏನೇನ್ ಶಾಪಿಂಗ್ ಮಾಡ್ತೀವಿ ನೋಡ್ರಿ, ಮುಂದಿನ ವ್ಲಾಗ್ದಾಗ ಬರ್ತದೆ.
ಬರೀ ತರಕಾರಿ ತಗೊಳಕ್ ಹೋಗೋದ ಆ್ಯಂಡ್ ನಿಮ್ಮದು ಪ್ರಾಜೆಕ್ಟಿನ ಸಲುವಾಗಿ ಸಾಮಾನು ತಗೋದ, ಮತ್ತೇನು ಎಕ್ಸ್ಟ್ರಾ ತಗೋದಿಲ್ಲ. ನಿಮ್ಮ ಪಪ್ಪ ಬಿಲ್ಕುಲ್ ಹೇಳ್ಬಿಟ್ಟಾರ, ಸ್ಟ್ರಿಕ್ಟ್ಲಿ ವಾರ್ನ್ ಮಾಡಿಬಿಟ್ಟಾರ.
ಪೌಚ್.
ಹಾಂ, ನಿಂಗೆ ಪೌಚ್ ಕೊಡ್ತಾರ ತಗೋ. ತೋ ಇಬ್ರು ಸಾವರಿಗೆ ಮಸ್ತ್ ಅನ್ನತ್ತ ನೋಡಿ, ಸ್ಯಾಂಡ್ವಿಚ್ ತಿಲ್ಲತ್ತಾರ. ಹೆಂಗಾಗ್ಯದ ಮಾಮ? ಚಂದ? ಚಲೋ.
ಹಿಂಗೆ ಚಂದ ಅನ್ಸುತ್ತೆ.
ಚಟ್ನಿ ಜೊತೆ ಹಚ್ಕೊಂತೀವಿ, ಇನ್ನೂ ಚಂದ ಹತ್ತದ. ನೋಡಿ ಫ್ರೆಂಡ್ಸ, ನಾನು ಈಗ ಫ್ರೆಶ್ ಆಗೀನಿ, ಎಲ್ಲ ಆಗೀನಿ. ಮುಂಜಾ ಬರೀ ಹಾಗೆ ಮೈ ಮ್ಯಾಗ ನೀರು ಹಾಕೊಂಡಿದ್ರಿ, ತಲೆನೇ ತೊಳ್ಕೊಂಡು ನೆನಪೇ ಇಲ್ರಿ ನನಗೆ. ಯಾಕಂದ್ರೆ ತಲೆ ಅಂದ್ರೆ ತಲೆ ಶಿಡ್ಲಿಕತ್ತಿತ್ತು, ಶುಕ್ರವಾರ ಅದ ಅಲ್ರಿ. ಸೊ ಮತ್ತಿನ್ನ ಈಗ ತಲೆ ಗಿಲಿ ತೊಳ್ಕೊಂಡು ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಇಷ್ಟು ಬಟ್ಟೆ ಹಿಂಡ್ಕೊಂಡು ಎಲ್ಲ ಮಾಡ್ಕೊಂಡು ಇಷ್ಟು ಬಟ್ಟೆ ಒಗ್ದೀನಿ ರೀ ಫ್ರೆಂಡ್ಸ್ ನಾ. ನೀವು ಕೇಳಕ್ಕೆ ಹೋಗ್ಬೇಡ ನೋಡ್ರಿ, ಆ ಬಟ್ಟೆ ಒಗ್ದೀನಿ ನೋಡ್ರಿ ನಾ ಈಗ. ಇವಿಷ್ಟು ಬಟ್ಟೆ ಒಗ್ದೀನಿ ರೀ ಫ್ರೆಂಡ್ಸ್. ಎರಡು ಬಕೆಟ್ ಬಟ್ಟೆ ಇದ್ದು ಇಷ್ಟು ಹಿಂಡಿ ಮಾಡಿ, ಇಷ್ಟು ಕಸ ಗುಡ್ಸಿ, ಈಗ ಮನೆ ಒರ್ಸಿ, ಇಷ್ಟು ಭಾಂಡೆ ತೊಳೆದು, ಇಷ್ಟು ಮನೆ ಸ್ವಚ್ಛ ಮಾಡಿ ಈಗ ಫ್ರೀ ಆಗಿ ನೋಡ್ರಿ. ಈಗ ಸ್ನಾನ ಆಗ್ಯದ, ಎಲ್ಲ ಆಗ್ಯದ. ಈಗ ಮಾರ್ಕೆಟ್ಗೆ ಹೋಗಿ ಬರಮಲ್ಲತ್ತಾರ, ಇವ್ರನ್ನಷ್ಟು ಸಾಮಾನು ತೊಗೊಂಡು ಬರೋದದ. ತೋ ಈಗ ಹೋಗಿ ಬರಮ್ ಬರ್ರಿ. ಮಸ್ತ್ ಪೂಜಾನು ಮಾಡ್ಕೊಂಡ್ಬಿಟ್ಟೀನಿ ನಾನು.
ಮಮ್ಮಿ, ಇದು ಆರ್ಟ್ ನಾ ಮಾಡೀನಿ.
ಈ ಕಡೆ, ಈ ಕಡೆ ಬಾ, ಈ ಕಡೆ ಕಾಣ, ಈ ಕಡೆ ಬೆಳಕಿಲ್ಲ.
ಇದು ಆರ್ಟ್ ನಾ ಮಾಡೀನಿ.
ಯಾರು ಮಾಡ್ರಿ ಮಮ್ಮಿ?
ಚಂದಾಗ್ಯದ.
किसने बनाया वो?
ನನಗೇನು.
मैंने बनाया वो, मेरा हॉलीडे होमवर्क का था मंडाला आर्ट.
ಏ, ನಾ ಮಾಡೀನಿ.
ಇನ್ನ ಕಲರಿಂಗ್ ಮತ್ತ ಸ್ಕೆಚಿಂಗ್ ಜರ ಉಳ್ದದ. ಅನ್ಮೋಲ್ ನನ್ ಮನ್ಯಾಗ ಇರ್ತೇನೆ ನೋಡಿ.
ಆಯ್ತು ಆಯ್ತು, ಹ್ಯಾಂಗ ಅನಿಸ್ತದ ಹಂಗೆ ಮಾಡು.
एक दो तो बना ही लेंगे आराम से.
ठीक है, ठीक. ಈಗ ನೋಡ್ರಿ, ನಾವು ಈಗ ಮಾರ್ಕೆಟಿಗೆ ಹೋಗ್ಲಕತ್ತೀವಿ. ಒಂದಿಷ್ಟು ತರಕಾರಿ ತೊಗೊಂಬರವ, ಮತ್ತು ಇವ್ರ ಪ್ರಾಜೆಕ್ಟ್ ಇನ್ನೊಂದಿಷ್ಟು ಸಾಮಾನು ಮನೆ ಉಳ್ದಿವಲ್ರಿ, ಸ್ವಲ್ಪ ರೊಕ್ಕ ಶಾರ್ಟೇಜ್ ಆಗಿತ್ತು, ಜರ ತಂದಿದ್ದೀವಿ. ಏನಿನ ಆಟೋದಾಗ ನೋಡಿ ಫುಲ್ ಸೌಂಡ್, ಗಡಗಡ ಗುಡುಗುಡ. ತೋ ಬರ್ರಿ ಈಗ ಹೋಗಾಮ ಈಗ. ಈ ಕಡೆ ಎಲ್ಲ ಸಂಜೆ ಮಾರ್ಕೆಟಿಂಗ್ ಇರ್ತದ ನೋಡ್ರಿ ಈಗ. ಚೋಲೆ ಭಟೋರೆ ನೋಡಿ. ಡ್ರೆಸ್ಸುಗಳು ನೋಡಿ.
Sigma, sigma.
ನೋಡ್ರಿ, ಇಲ್ಲಿ ಮಸ್ತ್ ಅನ್ನತ್ತ ನೋಡ್ರಿ, ಡ್ರೆಸ್ ಎಷ್ಟು ಚಂದ ಚಂದ ಅವ ನೋಡ್ರಿ. ಈಗ ಪಡ್ದ ಗಿಡ್ದ.
ನೋಡ್ರಿ ಫ್ರೆಂಡ್ಸ್, ಈಗ ಮಾರ್ಕೆಟ್ ಬಂದೀವಿ, ಒಳಗೆ ಬಂದೀವಿ. ನೋಡಮ್ ಏನ್ರ ಖರೀದಿ ಮಾಡ್ಬೇಕೇನ್ ಮಮ್ಮಿ ಕೇಳಬೇಕು. मम्मी, जल्दी कुछ खरीद लो, खरीद लो जल्दी कुछ. ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಟಮಾಟೆ ತಗೊಳತ್ತಾಳ. ಇವಾಗ ಬಿ ಬರ್ತೀವಲ್ಲ ರೀ ಈ ಕಡೆ, ಇಂಥವ್ ಕಾಣಿಸ್ತಾವ ನೋಡ್ರಿ ಸಣ್ಣ ಸಣ್ಣ. मम्मी, मम्मी, पिछली बार आए थे तब ऐसी छोटी कमी के पीछे पड़ गई थी, इस बार भी आई है. ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬೀನ್ಸ್ ತೋಲತ್ತಾಳ. ಮಿಕಿ ಬ್ಲ್ಯಾಕ್ ಮ್ಯಾಜಿಕ್ ಗೊತ್ತದ? ಅದು ಸಾಮಾನ್ಯ ಅದ ನೋಡಿ ಈ ಕಡೆ. ನಿಂಬಿಕಾಯಿ, ಮೆಣಸಿಕಾಯಿ, ರಕ್ತ ಬಿ ಉಂದೆ ತಗೊಂಬ್ರಿ.
ನನ್ನ ಫೇವ್ರೇಟ ಭಿಂಡಿ ತೋಲತ್ತಳ. ಅಂಕಲ್.
ನಾ ರಾಜಗಿರಿ ತಗೊಂಡಿನ್ರಿ, ಕಟ್ ಮಾಡಿಸ್ಲತ್ತೀನಿ. ಇಲ್ಲಿ ನೋಡ್ರಿ ರಾಜಗಿರಿ. भैया, इसको कौन सी सब्जी बोलते हैं? हाँ? पोई. पोई ಅಂತ ನೋಡ್ರಿ. और ये वाली ಪಾನಿ ವಾಲ ಸಾಗತ್ರಿ. ಇದಕ್ಕೇನೋ ಪೋಯಿ ಅಂತ. ಇದಕ್ಕೆ ಪಾಲಕ್ ಒಂದ್ ಗೊತ್ತದ, ರಾಜಗಿರಿ ಒಂದ್ ಗೊತ್ತದ ನೋಡ್ರಿ ನಮಗ. ಚಿಕ್ಕು, ಏನೇನ್ ಬೇಕು ಎಲ್ಲ ತಗೋ. ಇಲ್ಲಿ ನೋಡ್ರಿ, ಎಲ್ಲ ಸಾಮಾನ್ ಒಂದೇ ಕಡೆ ಸಣ್ಣ ಸಣ್ಣ ಸಿಗ್ತದ ನೋಡ್ರಿ. ನಿಂಗೆ ಏನೇನ್ ಬೇಕು ಎಲ್ಲ ತಗೋ.
ನನಗೊಂದು ಬೇಕು.
ಏ, ಏನೇನ್ ಬೇಕು ಎಲ್ಲ ಎಲ್ಲ ಎಲ್ಲ. ಏ, ಇಲ್ಲಿ ನೋಡ್ರಿ ಈಗ. ನೋಡ್ರಿ, ಎಲ್ಲ ಸಾಮಾನ್ ತೊಗೊಂಡು ಎಲ್ಲ ಮಾಡ್ತೀವಿ. ಈಗ ರಿಕ್ಷಾದಾಗ ಕುತ್ಕೇಸಿಂದ್ರ ಮನೆಗೆ ಹೋಗ್ಲತ್ತೀವಿ ನೋಡ್ರಿ. ಹೋಗಾಗ್ನು ರಿಕ್ಷಾದಾಗೆ ಹೋಗಿವಿ, ಬರಾಗ್ನು ಅದ್ರಾಗೆ ಹೊಂಟಿವಿ. ಯಾಕಂದ್ರೆ ಬಕ್ಕುಳ್ ಅಂದ್ರೆ ಬಕ್ಕುಳ್ ಲೇಟ್ ಆಗ್ತೈತ್ರಿ ನಮ್ಗೆ. ಇಲ್ಲಿ ಚಿಕ್ಕಣ್ಣ ಕೂತಾನ. ಇಷ್ಟು ಸಾಮಾನುಗಳು ತೊಗೊಂಡು ಈಗ ಮನೆಗೆ ಹೋಗ್ಲತ್ತೀವಿ. ಆಯ್ತು, ಅವ್ರ ಪಪ್ಪನೂ ಇಳಿದಾರಂತ ಹೊಂಟಿನ ಬಿಕಾಲತ್ತಾರ. ಸೊ ಈಗ ಜಲ್ದಿ ಮನೆಗೆ ಹೋಗಿ ಅಡಿಗೆ ಮಾಡ್ಬೇಕು, ಇಲ್ಲಾಂದ್ರೆ ಇನ್ನ ಬಕ್ಕುಳ್ ಲೇಟ್ ಆಗ್ತದೆ.
ನಮ್ಮ ಮನೆಗೆ ಜಸ್ಟ್ ರೀಚ್ ಆಗಿವಿ. ಮಮ್ಮಿ ಫಸ್ಟ್ ಬಾಂಡೆ ತೊಂದಳ ಮತ್ತು ರಾಜಗಿರಿಗೆ ತೊಳೆದ ಫುಲ್ ನಾನ್ ಸ್ಟಾಪ್ ಕೆಲಸ ಮಾಡತ್ತ ಮಮ್ಮಿ.
ಈಗ ಅವ್ರ ಪಪ್ಪನೂ ಹೊಂಟಾರಲ್ರಿ. ತೋ ಈಗ ಏನು ಮಾಡೀನಿ, ಎಲ್ಲಕ್ಕಿಂತ ಫಸ್ಟ್ ಈಗ ಕುಕ್ಕರ್ ಢಕ್ಕನೆ ಹಾಕಿಲ್ಲ ನೋಡ.
ಹಾಕ್ ಹಾಕ್ ಬೈ ಹಾಕ್.
ಜಲ್ದಿ ಜಲ್ದಿ ಬಾಜಿದಾಗ ತೋ ಅದ್ರಾಗ ಉಪ್ಪು ಹಾಕಿನೆಲ್ಲ ಹಾಕಿನಿ, ಢಕ್ಕನೆ ಹಾಕಿಲ್ಲ. ಸೀದಾ ಈಗ ಆಗಿದ್ರು ರಾಜಗಿರಿ ತೊಗೊಂಡು ಕೇಸಿಂದ ನಿಂತು ಬಿಟ್ಟು ನೋಡ್ರಿ ಫ್ರೆಂಡ್ಸ್ನ. ಅದಕ್ಕೆ ಎದ್ರಾಗ ತೆಗೀಲಿ ಅನ್ನೋದೇ ಗೊತ್ತಾಗಲ್ಲ ಆಗ್ಯದ ನನಗೆ. ಯಾವ ಬೊಗುಣಿ ತಗೋಲಿ?
ಏ, ಆರಾಮ್ಸೆ ಬೀಳ್ತಾವ.
ಬರ್ರಿ, ಮಸ್ತ್ ಅನ್ನೋದು ಜಿಲೇಬಿ ತೊಗೊಂಬಂದಿವಿ, ಜಿಲೇಬಿ ತಿನ್ನಮಂತ್ರಿ ಫ್ರೆಂಡ್ಸ.
ಬಾರಿ ಜಲೇಬಿ ಕಿಟಮಿ.
ನುಂಗದಾವು.
मीठी नहीं है ये।
ದಾದಾ, ಇನ್ನ ಎಷ್ಟು ಮೀಟ ಇರ್ಬೇಕು? ಹೆಂಗ್ ನೋಡಿ.
दांत निकाले ना।
ರಾಜಗಿರಿ ತೊಗೊಂಡು ಬಂದೀನಿ ರೀ, ಅನ್ನಕ್ಕೆ ಇಟ್ಟು ಬಂದೀನಿ. ಇದು ತಿಂದು ಹೋಗಿ ಸ್ವಲ್ಪ ಪಟ್ಟಂತ ರಾಜಗಿರಿ ಫ್ರೈ ಮಾಡ್ಕೊಂಡು ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ. ನೋಡಿ, ಇವ್ರಿಗೆ ಓದ್ಕೋತ ಕುಂದ್ರ, ನಾ ಅಡ್ಗೆ ಮಾಡ್ತೀನಿ ಅಂತಂದ್ರೆ ಕೇಳಲಾಗ್ಯಾರ. ಅವ್ರ ಪಪ್ಪ ಬಂದು ಒಂದು ಸೆಕೆಂಡ್ ಭೀ ಆಗಿಲ್ಲ, ಬಟ್ಟೆ ಚೇಂಜ್ ಮಾಡ್ರು. ಹಾಂ, ಯಾಕಡಿ ಗಾಡಿ ಮಾಡ್ಸ್ಕೊಂಡ್ ಬರ್ತಿ? ಬಾಯಾಗ ಹಿಂಡಿ ತುಂಬ್ಕೊಂಡಾರ್ರಿ, ಮಾತಾಡಪ್ಲೇ ಇಲ್ಲ ಬಿಲ್ಕುಲ್. ಇದು ನಮ್ಮ ಲೈಫ್ ರೀ ಫ್ರೆಂಡ್ಸ್. ನಾ ಜಲ್ದಿ ಜಲ್ದಿ ಅಡುಗೆ ಮಾಡಬೇಕು, ಊಟ ಮಾಡ್ಬೇಕಂತಂದ್ರೆ ಹೋದ್ರೆ ಜಲ್ದಿ ಬಂದ್ರು ಇದೇ ಪರಿಸ್ಥಿತಿ, ಲೇಟಾಗಿ ಬಂದ್ರು ಇದೇ ಪರಿಸ್ಥಿತಿ. ಹಿಂಗದ ನೋಡ್ರಿ ನಮ್ಮ ಮನೆ ಕತಿ. ಏನೇನು ಸಾಮಾನು ತೊಗೊಂಬಂದಿರಿ ತೋರಿಸ್ತೀನಿ ಅಂದ್ರೆ. ನಾನು ನಿಮ್ಗೆ ಆಕ್ಷನ್ದಾಗ ಆಮ್ಯಾಗ ತೋರಿಸ್ಬೇಕಂದ್ರೆ ಈಗ ತೋರಿಸ್ಕೇಸಂದ್ರೆ ಆಮ್ಯಾಗ ಅಡುಗೆ ಮಾಡ್ತೀನಿ. ಬರ್ಬೇಕಂದ್ರೆ ಮತ್ತೆ ಒಂದು ತಾಸು ಮಾಡ್ತಾನೆ ರೀ ಈಗ ಅವ. ನೋಡ್ರಿ, ನಮ್ಮ ಚಿಕ್ಕಣ್ಣ ಮಸ್ತ್ ಮಸ್ತ್ ಪ್ರಾಜೆಕ್ಟ್ಗಳು ಮಾಡತ್ತಾನ. ವಾಹ್, ಗುಡ್ ಬೇಟಾ ಗುಡ್, ಹಿಂಗೆ ಮಾಡು. ಏನೋ ಉಳ್ಕಿದೆಲ್ಲ ಇಲ್ಲವ ಮ್ಯಾಗಿಟ್ಟಿದಿ. ಇಲ್ಲಿ ತೋರ್ಸೋದು.
ಡೆಕೋರೇಷನ್ ಮಾಡ್ತೀನಿ.
ಏನು?
ಇನ್ನ ಡೆಕೋರೇಷನ್, ಬಾರ್ಡರ್ ಲೈನ್ ಎಲ್ಲ. ಒಂದ್ ಕೆಲಸ ಮಾಡು ಮಮ್ಮಿ, ಒಂದಿನ ಎಲ್ಲ ಪ್ರಾಜೆಕ್ಟ್ ತೋರ್ಸಮ್ಮ.
Okay, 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 done. Friends, ನಾವು ಇನ್ನೀಗ ಇದಕ್ಕೆ ಹೋಗಿದ್ವಿ ಮಾರ್ಕೆಟಿಗೆ, ಸಂತಿ ತೊಗೊಂಬರ್ಲ. ಸಂತಿ ಮೀನ್ಸ್ ತರಕಾರಿ ಅದು ಸ್ವಲ್ಪ ಚಿಕ್ಕ ಮಕ್ಕಳು ಸಾಮಾನು ತರೋದಿತ್ತು. ಸೊ ಮೊನ್ನೆ ದಿನ ಅರ್ಧಂಬರ್ಧ ತೊಗೊಂಡು ಬಂದಿದ್ವಿ, ಸ್ವಲ್ಪ ರೊಕ್ಕ ಶಾರ್ಟೇಜ್ ಇತ್ತು, ಸೊ ಮನೆಗೆ ಬಂದ್ಬಿಟ್ವಿ. ಸೊ ಈಗ ಒಂದು ಸ್ವಲ್ಪ ತೊಗೊಂಡು ಬಂದೀವಿ ನೋಡ್ರಿ. ಎಲ್ಲಕ್ಕಿಂತ ಫಸ್ಟ್ ಅಂದ್ರೆ ನೋಡ್ರಿ, ಇವ್ರದ್ದು ಏನಂತಾರೆ ಇದು ಫೈಲ್ ನಮ್ಮ ಚಿಕ್ಕ ತೊಗೊಂಡಾನ. ಇಲ್ಲಮ್ಮ? ಹಾಂ, ನಾರಿ ಅಂದ್ರ.
हाँ, हाँ, हाँ।
ಇದು ಚಿಕನ್ ಅದ ರೀ, ಇದು ಮಿಕ್ಕಡನ್ ಪೌಚ್ ಅದ ರೀ.
ಪೌಚ್, ನಾ ಪೌಚ್ ತಗೋಲ್ಲ, ನಾ ಸೀದಾ ಸೆಟ್ ತಗೋತೀನಿ ಬ್ಯಾಗ್.
ಮನಾರ್ ಸೆಟ್ಗಳು ಅಂದ್ರೆ ಬಿ ಮತ್ತೆ ತಗೊಂಡಾರ ನೋಡ್ರಿ. ಸೊ ಇದನ್ ಚಿಕ್ಕು ಏನೋ ಪ್ರಾಜೆಕ್ಟಿನ ಸಲುವಾಗಿ ರಬ್ಬರ್ ಹೋಗ್ಬೇಕಂತ ಇದು ರಬ್ಬರ್ ತಗೊಂಡಾರ.
ಮೆಕ್ಕಿಗೆ ಬಿ ಯೂಸ್ ಆತು.
ಇಬ್ಬರ ನಡು ಎಲ್ಲ ತಗೊಂಡಿದ್, ಇಬ್ಬರ ನಡುನೆ ತಗೊಂಡಾರ್ರಿ. ಮತ್ತೆ ಈಗ ಸ್ಕೆಚ್ ಪೆನ್ ತಗೊಂಡಾರಿ. ಅವಾರಿ ಮನ್ಯಾಗ ಮತ್ತೆ ಇನ್ನ ಎಕ್ಸ್ಟ್ರಾ ಬೇಕು ಮಮ್ಮಿ ಅಂದ್ರೆ ಎಲ್ಲ ಬಿಡು ಅಂತ ಕೇಸಿಂದ. ಇದು ಯಾವ್ದು ಚಿಕ್ಕು?
ಡಾಮ್ಸ್.
Crayons.
Crayons.
ಇದು ಒಂದ್ ಕಲರ್ ತಗೊಂಡಾರ್ರಿ.
ಇವು ಪೆನ್ಸಿಲ್.
ಮತ್ತೆ ಇದು ಒಂದ್ ತಗೊಂಡಾರ್ರಿ.
ಅವು ವಾಟರ್ ಅವ.
ಮತ್ತಂದ್ರೆ ಇದು ಜಿಗಿಟ್ ಪಟ್ಟಿ ರೀ.
ವಾಟರ್ नहीं है वो।
मतलब है, मतलब वैसे।
ना वाटर कलर भी है मम्मी।
ಒಂದ್ ಮಾರ್ಕರ್ ತೊಗೊಂಡಾರ್ರಿ. ಮತ್ತಂದ್ರೆ ಇವು ಮೂರು Whitener ತಗೊಂಡಾರ ನೋಡ್ರಿ ಅವರು.
Whitener.
ಎರಡ್ ಫ್ಲೂಡ್ ನಾನು.
ವೈಟ್ನರ್ ಅಂತಾರೇನ?
ಹಾ.
ಎರಡ್ ಫ್ಲೂಡ್ ನಾನು, ಒಂದ್ ಇವಂದದ.
ಹಾ, ನಾ ಇವೆರಡು ಕಟೋರಿ ತೊಗೊಂಡೇನ್ರಿ ಫ್ರೆಂಡ್ಸ್, ಸುಮ್ಮ ಚಟ್ನಿ ಗಿಟ್ನಿ ಹಾಕಿಡ್ಲಕ್ಕ ಮಾಡ್ಲಕ್ ಬೇಕಂತ ಕೇಸಿಂದ. ಮತ್ತಂದ್ರೆ ಈ ಬ್ಯೂಟಿ ಬ್ಲೆಂಡರ್ ಇರ್ತಾವಲ್ರಿ, ಮೇಕಪ್ ಮಾಡೋ ಟೈಮ್ನಾಗ ಇಲ್ಲ I makeup ಮಾಡೋ ಟೈಮ್ನಾಗ ಇದು ಬೇಕಲ್ಲ, ಸೊ ಅದಕ್ಕೋಸ್ಕರ ಅಂತ ಇನ್ನೊಂದು ಸುಮ್ಮ ಎಕ್ಸ್ಟ್ರಾ ಇರಲಿ ಅಂತ ಅದನ್ನು ತೊಗೊಂಡ್ಬಿಡ್ತೀನಿ ಫ್ರೆಂಡ್ಸ್, ಎರಡೆರಡು ಇರ್ಲಕ್ಕಂತ.
ಆ್ಯಂಡ್ ಎರಡು ಪರ್ಫ್ಯೂಮ್ ತೊಗೊಂಡೇನ್ರಿ, ಸಣ್ಣ ಸಣ್ಣ ಇವು ಭಾಳ ಚಂದ ಅಂತೇನೋ ಸ್ನೇಕ್ ಪರ್ಫ್ಯೂಮ್ ಅಂತ್ರಿ.
Cobra, black cobra.
ಹಾಂ, ಸೊ ಇವೆರಡು ತೊಗೊಂಡಿನಿ ನೋಡ್ರಿ. ಆ್ಯಂಡ್ ನಿಂಬಿಕಾಯಿ ತೊಗೊಂಡೀನಿ. ನಿಂಬಿಕಾಯಿ, ಕೊತ್ತಂಬರಿ ಮತ್ತಂದ್ರೆ ಮೆಣ್ಸಿಕಾಯಿ. ಇದ್ರಾಗ ಇವು ಮೂರು ಅವ ನೋಡ್ರಿ. ಈಗ ಇದ್ರಾಗ ನಿಂಬಿಕಾಯಿ ಮತ್ತು ಕೊತ್ತಂಬರಿ, ಮೆಣ್ಸಿಕಾಯಿ ಅವ ರೀ ಇದ್ರಾಗ. ಮತ್ತಂದ್ರೆ ನೋಡಿ, ಇದ್ರಾಗ ಕರಿಬೇವು ಅದ ರೀ ಫ್ರೆಂಡ್ಸ. ಮಸ್ತ್ ಅನ್ನತ್ತ ಆಂಟಿ ಹೇಳಿಟ್ಟಿನ, ಆಂಟಿ ನಾ ಬಂದಾಗ ಒಂದ್ಸಲ ಕೊಡ್ಬೇಕು ನೋಡಿ ಅಂತ ಆಂಟಿ ಬರೀ ಇತ್ತು, ತೊಗೊಂಡು ಬಂದೀನಿ. ಮತ್ತಂದ್ರೆ ಇದು ಏನಂತಾರೆ, ಸೋಪ್ ತೊಗೊಂಬಂದಿನಿ, ಮಾಲ್ದಿದಾಗ ಹಾಕಕ್ ಬೇಕಂತ. ಮತ್ತೆ ಮೆಣ್ಸಿಕಾಯಿನೂ ತೊಗೊಂಡ್ ಬಂದೀನಿ ನೋಡ್ರಿ ನಾನು.
ಅದು ತಗೋಬೇಡ, ಮತ್ತೆ ತಿನ್ನಲ್ ಚಂದ ಅನ್ಸಲ್ಲ ಅದು ಸೋಪ್.
ಇದೇ ಚಂದ ಇರ್ತದ, ದನ ಕೈ ಡೈಜೆಷನ್ ಚಂದ ಆಗ್ತದ ನಿಂದ. ಮತ್ತಂದ್ರ ನೋಡ್ರಿ, ಪುದೀನ ತೊಗೊಂಬಂದಿಲ್ಲ, 10 ರೂಪಾಯಿ ಗಡ್ಡಿ ಕೊಡ್ಲತ್ತಾರ್ರಿ. ಎಲ್ಲಿ ಬಿಡು ಅಂತ ಸುಮ್ ತೊಗೊಂಡ್ ಬಂದು ಚಟ್ನಿ ಗಿಟ್ನಿ ಎದಕ್ಕಾರ ಬೇಕಲ್ಲ ನನಗೆ ಅಂತ ಕೇಸಿನ. ಮತ್ತಂದ್ರ ನೋಡ್ರಿ, 1.5 ಕೆಜಿ ಟಮಾಟೆ ತೊಗೊಂಡಿನ್ರಿ ಫ್ರೆಂಡ್ಸ. ಟಮಾಟನ ನಿಮ್ಗೆ ಗೊತ್ತದ ಮನೆಗೆ ಎಷ್ಟು ಹತ್ತದ ಅಂತ ಕೇಸಿನ, ಹೌದಿ? ಮತ್ತಂದ್ರ ಒಂದು ಕುಂಬಳಕಾಯಿ, ಮತ್ತಂದ್ರ ಒಂದು ಕುಂಬಳಕಾಯಿ ತೊಗೊಂಬಂದಿನಿ, ಅರ್ಧ ಕಿಲೋ ಅಂದ್ರೆ ಶೌಂತಿಗೆ ತೊಗೊಂಬಂದಿನಿ ರೀ ಫ್ರೆಂಡ್ಸ. ಹಿಂಗಿಡ. ಆ್ಯಂಡ್ ಏನೇನ ಇವು ಕಟ್ಟೆ ಚಂದ. ಮತ್ತು ನೋಡ್ರಿ, ಈಗ ಬೀನ್ಸ್ ತೊಗೊಂಡಿನ್ರಿ, ಒಂದು ಗೋಬಿ ಗಡ್ಡಿ ತೊಗೊಂಡಿನ್ರಿ ಫ್ರೆಂಡ್ಸ. ಇದ್ರ ಪೂರ ಬಿಚ್ಚಿ ಬಿಟ್ಟಾವ ನೋಡ್ರಿ ಈಗ. ಈಗ ಬೆಂಡಿಕಾಯಿ ತೊಗೊಂಡಿನ್ರಿ. ಮತ್ತಂದ್ರ ಏ ಯವ್ವ, ಇದ್ರಾಗೆ ಬಂದಾವಲ್ಲ ಹಾಗಲಕಾಯಿ ಮತ್ತಂದ್ರ ಬದನಿಕಾಯಿ. ಇವು ಬದ್ನಿಕಾಯಿ ಮಾಡ್ಲಾರ್ದ ಭಾಳ ದಿನ ಆಯ್ತಲ್ರಿ. ತೋ ಇವು ಬದ್ನಿಕಾಯಿ ತೊಗೊಂಡಿನ್ರಿ. ಅವು ನಮ್ಮ ಕಡೆ ಬದ್ನಿಕಾಯಿ ಈ ಸಲ ತೊಗೊಲಿಲ್ರಿ ಫ್ರೆಂಡ್ಸ. ಈಗ ಹಾಗಲಕಾಯಿ, ಬದ್ನಿಕಾಯಿ, ಸೌಂತಿಕಾಯಿ, ಕುಂಬಳಕಾಯಿ, ಮತ್ತಂದ್ರ ಮೆಣಸಿಕಾಯಿ.
ಮೆಣಸಿಕಾಯಿ.
ನೀ ಕದೆ ಹಾಕೋದು ಅಂದಿಲ್ಲ.
ಬೆಂಡಿಕಾಯಿ. ಏ, ಹೌದ್ ನೋಡು ಚಿಕ್ಕೀಗ. ಹಾಗಲಕಾಯಿ, ಬೆಂಡಿಕಾಯಿ, ಹಾಗಲಕಾಯಿ, ಬೆಂಡಿಕಾಯಿ, ಇದಕ್ಕೇನಂತಾರ, ಬದ್ನಿಕಾಯಿ.
ಬದ್ನಿಕಾಯಿ.
ಮತ್ತಂದ್ರ ಕುಂಬಳಕಾಯಿ, ಮೆಣಸಿಕಾಯಿ. ಆಯ್ತು, ಕಾಯಿಗಳ್ದಾಗ ಇಷ್ಟೇ ಅವ ನೋಡ್ರಿ. ಮತ್ತಂದ್ರ ಟಮಾಟೆ ಅದ ರೀ, ಸೌಂತಿಕಾಯಿ ಅದ ರೀ, ಮತ್ತಂದ್ರ ಗೋಬಿ ಅದ ರೀ, ಮತ್ತು ಪುದೀನ, ಮತ್ತಂದ್ರ ಬೀನ್ಸ, ಇದು ಕರಿಬೇವ, ಇದು ಕೊತ್ತಂಬರಿ, ಇವೇ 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 ಅವ ನೋಡ್ರಿ. ಮತ್ತೆ ಇದಕ್ಕಿಂತ ಜಾಸ್ತಿ ಏನು ತೊಗೊಂಬಂದಿಲ್ಲ. ಆಯ್ತು, ಮತ್ತು ಜಿಲೇಬಿ ತೊಗೊಂಬಂದಿದ್ವಿ, ಹೊರತ್ನೆಲ್ಲ ಬರ್ಲತ್ನ ಆಟೋದವನಿಗೆ ಕೊಟ್ಟಿವ್ರಿ. ಆಯ್ತು, ಇಷ್ಟು ಸಾಮಾನು ತೊಗೊಂಡು ಇದೊಂದು ತೊಗೊಂಬಂದಿವಲ್ರಿ, ರಾಜಗಿರಿ. ರಾಜಗಿರಿ ತೊಳೆದು ಇಟ್ಟಿನಿ, ನೆನಪೇ ಹರಿದ್ ನೋಡ್ರಿ. ಈಗ ಇಷ್ಟೇ ಸಾಮಾನು ತೊಗೊಂಬಂದೀನಿ ರೀ. ಎಲ್ಲ ಇದೆಲ್ಲ ನಿಮ್ಗೆ ಗೊತ್ತದಲ್ರಿ ಫ್ರೆಂಡ್ಸ, ಕಾಸ್ಟ್ಲಿ ಕಾಸ್ಟ್ಲಿ ಆಗ್ಬಿಟ್ಟದೆಲ್ಲ, ಹೌದಲ್ರಿ ಫ್ರೆಂಡ್ಸ? ಯಾಕಂದ್ರೆ ಗರ್ಮಿ ಟೈಮ್ ಅದ ರೀ ಡೆಲ್ಲಿದಾಗ. ಗರ್ಮಿ ಟೈಮ್ನಾಗ ಅಂತೂ ಹೈ ಲೆವೆಲಿಗೆ ಹೋಗ್ಬಿಡ್ತದ್ರಿ ತರಕಾರಿ ರೇಟ್. ಸೊ ಮೊನ್ನೆ ಸಂತೋಷ ಏನಂತಾರ, 2 ಕೆಜಿ ಉಳ್ಳಾಗಡ್ಡಿ, 2 ಕೆಜಿ ಆಲೂಗಡ್ಡಿ ತೊಗೊಂಡು ಬಂದಿದ್ರು. ತೋ ಇನ್ನ ಅವ ರೀ ಮನ್ಯಾಗ. ಸೊ ಇದಿಷ್ಟು ತೊಗೊಂಡು ಬಂದೀನಿ ನೋಡ್ರಿ. ಇದ್ರಾಗ ಇವ್ ಇನ್ನ ಇದಕ್ಕೆ ಎಷ್ಟು ದಿನ ಮೆರೆಸ್ತೀನಿ ಅನ್ನೋದು ಏನ ಗೊತ್ತಿಲ್ರಿ ಫ್ರೆಂಡ್ಸ್. ಇದ್ರಾಗ ಇವ್ರ ತರಕಾರಿ ಅಂದ್ರೆ ಒಯ್ಕ್ ಅಂತಾರೆ ಇವ್ರೆಲ್ಲರೂ. ಅಂದ್ರೆ ಈಗ ಅವ್ರಿಗೆ ತರಕಾರಿನೇ ಮಾಡ್ಕೊಡ್ಬೇಕು. ಏಯ್!
ಸೊ ಇದಿಷ್ಟೇ ಸಾಮಾನು ನೋಡ್ರಿ ಫ್ರೆಂಡ್ಸ್, ಇದಕ್ಕಿಂತ ಜಾಸ್ತಿ ಏನೂ ತೊಗೊಂಡು ಬರಕ್ಕೆ ಅಲ್ಲ. ಫ್ರೂಟ್ಸ್ ಗ್ರೂಟ್ಸ್ ಏನೂ ತಗೋಲಿಲ್ಲ ನಾನು. ಗರ್ಮಿ ಆಲತ್ತಿ, ಶೆಕೆ ಆಲತ್ತಿ, ಜನ ಜನ ಇತ್ತು, ನನಗೆ ಆಲಿಲ್ರಿ. ಬರೀ ಬಡ ಬಡ ತರಕಾರಿ ತೊಗೊಂಡು ನಿಲ್ಸ್ ತೊಗೊಂಡು ಮನೆಗೆ ಬಂದ್ಬಿಟ್ವಿ.
ಚಿಕನ್ ಪಾಪ್ಸ್.
I hope ನಿಮ್ಮೆಲ್ಲರಿಗೂ ನಮ್ಮ ವಿಡಿಯೋಗಳು ಇಷ್ಟ ಆಗ್ಲಕತ್ತದ ನನಗೆ ಅನ್ಸ್ಲತ್ತ. ಬರ್ರಿ ಈಗ ಬಡ ಬಡ ರಾಜಗಿರಿ ಪಲ್ಯ ವಿತ್ ಚಪಾತಿ ರೈಸ್ ಮಾಡ್ಕೆಸಿಂದ ಊಟ ಮಾಡಿ ಶಿಸ್ತು ಮತ್ತು ಮಕ್ಕೊಂಬಿಡಮಂತ. ಆ್ಯಂಡ್ ನಿಮ್ಗೆಲ್ಲರಿಗೆ ನೋಡ್ರಿ, ನಿನ್ನಿನ ಬ್ಲಾಗ್ ಹೆಂಗೆ ಅನ್ನಿಸ್ತು? ಶ್ರೇಯಣ್ಣಂದು ಅನ್ನಪ್ರಾಶನ ಇತ್ತು, ಹೆಂಗೆ ಅನ್ನಿಸ್ತು? ಅವ್ರ ಮಾಮನೂ ಬಂದ್ರೆ ಆ್ಯಕ್ಚುಲ್ದಾಗ ಅವ್ರ ಮಾಮ ಬರ್ಲಿ ಅಂದ್ರೆ ಸಂತೋಷನ್ ಕೈ ನಿಂತೆ ಮಾಡ್ಸೋರಿದ್ರು. ಬಟ್ ಅವ್ರ ಮಾಮ ಬಂದು ಪರವಾಗಿಲ್ಲ ನೋಡ್ರಿ, ಎಷ್ಟಾದ್ರೂ ಸ್ವಂತ ಮಾಮ ಸ್ವಂತ ಮಾಮನೇ ಆಗ್ತಾರೆ, ಪರವಾಗಿಲ್ಲ ಅಂತ ಕೇಸಿ ನಮಗೂ ಖುಷಿ. ಬಟ್ ಅಂದ್ರೆ ಸಂತೋಷ್ ಬಂದ್ಬೇಕು, ಸಂತೋಷನ್ ಕೈ ನಿಂತು ಇನ್ನೊಮ್ಮೆ ತಿನ್ನಿಸಿದ್ರು. ಸೊ ನಮ್ಮ ಕೈಲಿ ನಮ್ಗೆ ಎಷ್ಟಾಯ್ತು ನಾವು ಅಷ್ಟು ಅವ್ರಿಗೆ ಕೊಟ್ಟೆ, ಅವ್ರ ಕೈಲಿಂದ ಎಷ್ಟಾಗ್ತದೆ ಅವ್ರು ನಮಗೆ ಇದು ಮಾಡಿದ್ರು. ಸೊ ಇಷ್ಟೇ ನೋಡ್ರಿ ಫ್ರೆಂಡ್ಸ್. ಸೊ ಬರ್ರಿ ವ್ಲಾಗಿಗೆ ಈಗ ಕಂಟಿನ್ಯೂ ಮಾಡಮ್. ಈಗ ಅಡುಗೆ ಮಾಡತ್ತನ ಇಬ್ರು ಓದ್ಕೋತ ಕುಂದಾರ, ಓಕೆನಾ? ಹಾಂ, ಚಲೋ.
ಫ್ರೆಂಡ್ಸ್, ಮಮ್ಮಿ ಬೋಗಣ್ಯಾಗ ಎಣ್ಣೆ ಹಾಕೊಂಡಳ.
ಈಗ ನಾ ಏನು ಮಾಡಕತ್ತೀನಿ ಗೊತ್ತದ ರೀ ಫ್ರೆಂಡ್ಸ್? ಈಗ ರಾಜಗಿರಿ ಪಲ್ಯ ಮಾಡ್ಕೊಳಕತ್ತೀನಿ ರೀ, ಎಕ್ದಮ್ ಜಲ್ದಿ ಜಲ್ದಿ.
ಮಮ್ಮಿ, ಪಾಲಕ್ ಯಾಕೆ ತಗೊಂಡಿಲ್ಲ?
ಪಾಲಕ? ನಿಂಗೆ ಪಾಲಕ್ ತಿನ್ನೋದದ? ಆಯ್ತು, ನಾಳೆಗೆ ನಾಡ್ದು ಮಾಡಮ್ ಪಾಲಕ್. ಮತ್ತೆ ಇಷ್ಟು ತರಕಾರಿ ಖಲಾಸ್ ಆಲಿ?
ಇಲ್ಲ, ಪಾಲಕ್ ಪನೀರ್.
ಅಚ್ಚಾ, ಪಾಲಕ್ ಪನ್ನೀರ?
ಹಾ.
ಪಾಲಕ.
ಹಾ.
ನೋಡಿ, ಕೇಳಿದ್ರಿ ಅವ್ರು.
ನೋಡ್ರಿ, ರೊಟ್ಟಿ ನಡ್ದ ಈಗ ಗರಂ ಗರಂ ಮನ್ಯಾಗ.
ರಾಜಗಿರಿ ಪಲ್ಯನೂ ಇಟ್ಬಿಟ್ಟಿನ್ರಿ ಫ್ರೆಂಡ್ಸ್ ಈಗ ಎಕ್ದಮ್ ಜಲ್ದಿ ಜಲ್ದಿ. ಸುಮ್ಮನೆ ಮತ್ತೆ ಯಾಕೆ ಲೇಟ್ ಮಾಡೋದು ಅಂತ ಕೇಸಿನ ಯಾಕೋ ಇವರು ಟೈಮ್ ಟೈಮ್ ಟುಮ್ ಟುಮ್ ಮಾಡ್ಲತ್ತಾರ. ಕಟಿಂಗ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ಕೇಸಿರ ನೋಡ್ರ, ಬರೇ ಅದ ಏನೋ ಸೆಟ್ ಮಾಡಿಸ್ಕೊಂಡ್ ಬಂದಾರಂತ್ರಿ. ಸೆಟ್ ಏನು ಸೆಟ್ಟು ಏನು ಗೆಟ್ಟೋ ನನಗರೆ ಗೊತ್ತಿಲ್ಲ. ನೋಡಿ, ಮಸ್ತ್ ಅನ್ನತ್ತ ರಾಜಗಿರಿ ಪಲ್ಯ. ಈಗ ಬಿಸಿ ಬಿಸಿ ರಾಜಗಿರಿ ಪಲ್ಯ ರೆಡಿ ಆಗ್ಲಕತ್ತದ್ರಿ. ಭಾಳ ದಿನ ಆಯ್ತು ಮಾಡಿದಿಲ್ಲಲ್ಲ, ಅದಕ್ಕಂತ ಕೇಸಿನ ಸುಮ್ಮ ಮಾಡಿಬಿಟ್ರಿ. ಹೋದ್ರೆ ಚಂದ ಅನಸ್ತದ. ನಿಜ ಆರಾಮ್ ಇದ್ದಿದ್ದಿಲ್ಲ ಅಂದ್ರೆ ಜರ ತರಕಾರಿ ಉಣ್ಬೇಕಲ್ರಿ ಮನುಷ್ಯ. ಹಂಗಂತ ಕೇಸಿನ ರಾಜಗಿರಿ ಪಲ್ಯ ಮತ್ತಂದ್ರೆ ಈ ಕಡೆ ಬಿಸಿ ಬಿಸಿ ಫುಲ್ಕೆ ನಡದ ನೋಡ್ರಿ. ಜರ ಅವ್ರಿಬ್ರು ಏನು ಮಾಡತ್ತಾರ ಹಂಗೆ ನೋಡ್ಕೋತೀರಿ. ಬಾ ಬಾ ಚಾವ್ ಮಾಡ್ಲತ್ತಾರ ನೋಡಿ, ಒಟ್ಟ ಹೇಳಿದ ಮಾತು ಕೇಳಲ್ಲ ಆಗ್ಯಾರ ನೋಡ್ರಿ ಇವತ್ತ ನಾಳೆ. ನಮ್ಮ ಚಿಕ್ಕು ಮಿಕ್ಕುರು ಸಿಕ್ಕಾಪಟ್ಟೆ ಬದ್ಮಾಶಿ ಮಾಡೋದ್ ಕಲ್ತ್ ಬಿಟ್ಟಾರ ನೋಡ್ರಿ. ನೋಡಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ. ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ಈಗ ಬರ್ರಿ ಊಟ ಮಾಡಮ್ಮಿ. ಊಟದಾಗ ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿ ರಾಜಗಿರಿ ಪಲ್ಯ ಮಾಡ್ಕೊಂಡಿನ್ರಿ, ಅಲ್ಲೇ ಕಟ್ ಮಾಡಿಸ್ಕೊಂಡ್ ಬಂದಿದ್ದೆ. ಮತ್ತಂದ್ರ ಬಿಸಿ ರೈಸ್, ಮತ್ತಂದ್ರ ಫುಲ್ಕೆ, ಮತ್ತಂದ್ರ ಉಪ್ಪಿನಕಾಯಿ ಅದ ನೋಡ್ರಿ ಊಟದಾಗ. ತೊ ಬರ್ರಿ ಈಗ ಮಸ್ತನತ ಶಿಸ್ತನತ ಊಟ ಮಾಡಮ್ಮಿ. ಇವ್ರಿಬ್ಬರದು ಏನು ನಡ್ದದ ನೋಡ್ರಿ ಈಗ. ಅವ್ರ ಪಪ್ಪ ನೀರು ಹಾಕ್ಲಕತ್ತಾರ. ಏ, ನೀ ಇಬ್ರೇನ್ ತಳಗ್ ಬರ್ತೀರಿ ಬರಲ್ಲ? ಹಾಂ, ಏನ್ರೋ ಬರ್ರಿ, ಜಲ್ದಿ ಬರ್ರಿ ತಳಗ್. ಒಗ್ದಿ ಬಟ್ಟಿ ನೋಡ್ರಿ, ಚಿಕ್ಕಿ ಮಿಕ್ಕಿ ತಂದು ಎಲ್ಲಿ ಒಗಟ್ರ ಮಷಿನ್ನಾಗಿಂದ. ನಿಮ್ಮ ಪಪ್ಪನ ಪ್ಯಾಂಟ್ ಹೊರಗೆ ಹಾಕಂದಿದ್ದು ಹಾಕಿದಿ? ಅವು ನಾಲ್ಕು ಹಾಂ ಹಾಕಿದಿ? ಬರ್ರಿ ಬರ್ರಿ, ಊಟ ಮಾಡಮ್ಮ.
ನೋಡ್ರಿ, ಊಟ ನಮ್ದು ಈಗ ರಾಜಗಿರಿ ಪಲ್ಯ ರೊಟ್ಟಿ. ಹೆಂಗದಪ್ಪ?
ನೀ ಹೆಂಗೆ?
ನಂಗಾರ ಚಂದ.
ಇದು ಮಸ್ತ್ ಹತ್ಲತ್ತದ, ಭಾಳ ದಿನ ಆದ್ಮೇಲೆ ತಿನ್ನತ್ತೀವಲ್ರಿ, ಅದಕ್ಕೋಸ್ಕರ.
ಹೊರಗಡೆ ನೋಡ್ರಿ, ಬಟ್ಟೆ ಹಾಕಿ ಬರ್ಬೇಕಲ್ಲತ್ತಿದ್ರಿ ಫ್ರೆಂಡ್ಸ. ಬಟ್ ಮಳಿ ಮಳಿ ಬರಂಗೆ ಮಾಡಿ ಮಾಡಾಗ್ಯದ. ಬಟ್ ಅವ್ರು ಸಂತೋಷ ಒಂದು ನಾಲ್ಕು ಪ್ಯಾಂಟ್ ಮಾತ್ರ ಒಯ್ಕೆಸಿ ಹಾಕಿ ಉಳ್ಕಿದೆಲ್ಲ ಇಲ್ಲೇ ಇಟ್ಟದ್ರಿ ಇನ್ನು ಬಟ್ಟೆಗಳು. ಸೊ ನಮ್ದೀಗ ಊಟ ಆಯಿತು, ಎಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸ. ಸೊ I hope ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಗಳು ಇಷ್ಟ ಆಗಿರ್ಬೇಕಂತ ನನಗೆ ಅನಿಸ್ತದ. ತೊಗರ್ಸ ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ಮತ್ತು ನೀವು ಯಾರು ಶಾರ್ಟ್ ವಿಡಿಯೋ ನೋಡಲಾಗಿರಿ, ಶಾರ್ಟ್ ವಿಡಿಯೋ ಮಸ್ತ್ ಅನ್ನತ್ತೆ ವಿಡಿಯೋ ಮಾಡಿ ಹಾಕಿ ನೋಡ್ರಿ. ಬ್ಯಾಂಗಲ್ ಬಂಗಾರಿ ಅಂದಿಗೆಸಿನ ನಮ್ಮ ಚಿಕ್ಕನು ಮಿಕ್ಕುನು ಮಸ್ತ್ ಅನ್ನತ್ತ ವಿಡಿಯೋ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ. ತೋ ಹೋಗಿ ಒಂದ್ಸಲ ವಿಸಿಟ್ ಮಾಡಿರಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗ್ತದ ಅಂತ ಕೇಸಿನ ನನಗೆ ಅನಿಸ್ಲತ್ತದ. ತೋ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವ್ರಿಗೆ ತಮ್ಮವ್ರು ಅಂತ ಕೇಸಿನ ಬದಕ್ ಬಾಳಂಬ್ರಿ. ನಮ್ಮವ್ರು ತಮ್ಮವ್ರು ಅನ್ಕೊಂಡು ಬದಕ್ ಬಾಳ್ 4 ದಿನ ಜೀವನ ಅದ. ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಮ್ಮಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.